ಸಂಘದ ಅತ್ಯಂತ ಕಾಳಜಿಯನ್ನ ಹೊಂದಿ ಉತ್ತರೋತ್ತರವಾಗಿರ್ತಕ್ಕಂಥ ಪ್ರಗತಿಯನ್ನ ಸಾಧಿಸುತ್ತಾ ಪೂಜ್ಯರು ಇಂದು ತಮ್ಮ ಐವತ್ತೆರಡನೆಯ ವರ್ಷಕ್ಕೆ ಕಾಲಿಡುತ್ತಿರುವ ಸಂದರ್ಭದಲ್ಲಿ ಘನತೆವೆತ್ತ ಸಂಗಮೇಶ್ವರ ವಿದ್ಯಾವರ್ಧಕ ಸಂಘದ ಹುಟ್ಟುಹಬ್ಬವನ್ನ ಇಂದು ಆಚರಿಸ್ತಾ ಇದ್ದೇವೆ. ಆಕಾಶದಲ್ಲಿರುವ ಶುಕ್ರ ಗ್ರಹದಂತೆ ಶೋಭಿಸುತ್ತಿರುವ ಪರಮ ಪೂಜ್ಯರ ಒಂದು ಗೌರವ ಸಮರ್ಪಣೆ ಇದೀಗ ಘನತೆವೆತ್ತ ನಮ್ಮ ವಿದ್ಯಾಸಂಸ್ಥೆಯ ಆಡಳಿತ ಮಂಡಳಿಯವರು ನಡೆಸಿಕೊಡ್ತಾ ಇದ್ದಾರೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸ
ಹುಟ್ಟುಹಬ್ಬದ ದಿನವೇ ಇವತ್ತು ವ್ಯಸನ ಮುಕ್ತ ದಿನಾಚರಣೆಯನ್ನು ಕೂಡ ಇಳಕಲ್ ಮಹಾಸ್ವಾಮಿಗಳವರ ಹುಟ್ಟುಹಬ್ಬ. ಆ ದಿನವನ್ನ ಹಿಂದೆ ಕರ್ನಾಟಕ ಸರ್ಕಾರ ವ್ಯಸನ ಮುಕ್ತ ದಿನಾಚರಣೆ ಅಂತ ಹೇಳಿ ಆಚರಿಸಬೇಕು ಅಂತ ಹೇಳಿ ನಿರ್ಣಯ ತೆಗೆದುಕೊಂಡಿದ್ದು. ಇವತ್ತು ಆ ಕಾರ್ಯಕ್ರಮ ಕೂಡ ಇದೆ. ನಮ್ಮ ಬಾಗಲಕೋಟೆಯಲ್ಲಿ ಮೊದಲು ನನಗೆ ಗೊತ್ತಿರಲಿಲ್ಲ. ಆ ಕಾರ್ಯಕ್ರಮ ಮುಗಿಸಿ ಬರೋದು ಅವತ್ತು ಇಲ್ಲಿ ಸ್ವಲ್ಪ ತಡ ಆಯಿತು. ಇವತ್ತು ಹುಟ್ಟುಹಬ್ಬದ ನಿಮಿತ್ತ ಉಚಿತ ಆರೋಗ್ಯ ತಪಾಸಣೆಯು ಕೂಡ ಆಗ್ತಾ ಇದೆ. ಅದಕ್ಕೆ ಔಷಧ ವಿತರಣೆ ಕೂಡ ನಡೀತಾ ಇದೆ. ಇವತ್ತು ಪೂಜ್ಯರ ಐವತ್ತೇಳನೇ ಹುಟ್ಟುಹಬ್ಬ. ಅವರು ಬಂದ ಮೇಲೆ ವಿದ್ಯಾಸಂಸ್ಥೆಯನ್ನು ಬಹಳ ಅಭಿವೃದ್ಧಿಯನ್ನು ಪಡಿಸಿದ್ದಾರೆ. ಅದರ ಜೊತೆಗೆ ಮಠವನ್ನು ಕೂಡ ಜೀರ್ಣೋದ್ಧಾರ ಮಾಡೋದ್ರ ಜೊತೆಗೆ ಮಠಕ್ಕೊಂದು ಶಾಶ್ವತವಾದ ಆದಾಯವನ್ನು ಕಲ್ಪಿಸಿಕೊಡುವಲ್ಲಿ ಒಳ್ಳೆಯ ಕೆಲಸ ಮಾಡಿದರು. ಅದರ ಜೊತೆಗೆ ಅಮೀನಗಡದಲ್ಲಿ ಒಂದು ಧಾರ್ಮಿಕ ಸಾಮಾಜಿಕ ಜಾಗೃತಿಯನ್ನು ಮೂಡಿಸಿ ಸಮಾಜಕ್ಕಾಗಿ ತಮ್ಮನ್ನೇ ತಾವು ತೊಡಗಿಸಿಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಅಂತ ಪೂಜ್ಯರ ಹುಟ್ಟುಹಬ್ಬ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥ ಅವಕಾಶ ಸಿಕ್ಕಿದ್ದು ನನ್ನ ಒಂದು ಭಾಗ್ಯ ಅಂತ ಹೇಳಿ ನಾನು ಭಾವಿಸ್ತೇನೆ. ಅದರ ಜೊತೆಗೆ ಇವತ್ತು ವ್ಯಸನ ಮುಕ್ತ ದಿನಾಚರಣೆ. ಇಳಕಲ್ ಸ್ವಾಮಿಗಳು ತಮ್ಮ ಜೀವನದುದ್ದಕ್ಕೂ ಕೂಡ ಮಹಾಂತ ಜೋಳಿಗೆಯನ್ನು ಹಿಡ್ಕೊಂಡು ಅದರ ಮುಖಾಂತರ ಈ ದುಶ್ಚಟಗಳನ್ನು ನನ್ನ ಜೋಳಿಗೆಯಲ್ಲಿ ಹಾಕ್ರಿ ಅನ್ನುವಂಥ ಒಂದು ವ್ಯವಸ್ಥೆಯನ್ನ ಮಾಡಿಕೊಂಡು ತಾವು ಕೊನೆಯ ಉಸಿರಿರುವವರೆಗೂ ಆ ಕೆಲಸವನ್ನು ಮಾಡಿದರು. ಅದಕ್ಕಾಗಿ ಅವರ ಒಂದು ಜನ್ಮದಿನವನ್ನ ವ್ಯಸನ ಮುಕ್ತ ದಿನಾಚರಣೆಯ
ಅಷ್ಟೇ ಅಲ್ಲ, ವಿಜಯಮಹಾಂತ ಮಹಾಸ್ವಾಮಿಗಳವರ ವ್ಯಸನ ಮುಕ್ತ ದಿನಾಚರಣೆ ಸರ್ಕಾರದವರು ಆದೇಶವನ್ನು ಮಾಡಿದ್ದಾರೆ. ಆ ಆದೇಶಕ್ಕೆ ಅನುಗುಣವಾಗಿ ನಮ್ಮ ಜೀವನವನ್ನು ಸಹಿತ ವಿಜಯಮಹಾಂತ ಮಹಾಸ್ವಾಮಿಗಳವರು ಇವತ್ತು ಬಸವಣ್ಣನವರಪ್ಪ ಅಂತಂದ್ರೆ ಬೆನ್ನಿಗೆ ಕಟ್ಟಿಕೊಂಡು ಅಡ್ಡಾಡಿರ್ತಕ್ಕಂಥ ಪೀಠ, ಆ ಪೀಠ ಪರಂಪರೆಯಲ್ಲಿ ಬಂದಿರತಕ್ಕಂಥ ಲಿಂಗೈಕ್ಯ ಮಹಾಂತಪ್ಪಗಳವರು ಈ ನಾಡಿನೊಳಗೆ ಒಳ್ಳೆಯ ಸದ್ಭಕ್ತರಾಗಿ ಬದುಕನ್ನು ಕಟ್ಕೋಬೇಕು, ಜೀವನವನ್ನು ಸಾಗಿಸಬೇಕು. ಈ ಮಾನವ ಶರೀರ ಬಂದಿರತಕ್ಕಂಥ ಈ ದೇಹದ ಅಂಗಾಂಗಗಳನ್ನು ವ್ಯಸನ ಮುಕ್ತಕ್ಕೆ ಆಗಬಾರದು ಅಂತಕ್ಕಂಥ ಉದ್ದೇಶದಿಂದ ಅವರು ಜೀವನ ಪರ್ಯಂತವಾಗಿ ಭಿಕ್ಷೆಯನ್ನು, ಜೋಳಿಗೆ ಭಿಕ್ಷೆಯನ್ನು ಮಾಡಿ ನಮಗ ಸಮಾಜಕ್ಕೆ ಮಾರ್ಗದರ್ಶನ ಆಗಿದ್ದಾರೆ. ಅಂತವರು ಹುಟ್ಟುಹಬ್ಬ ಇವತ್ತಿನ ದಿವಸ ನಾವು ಆಚರಣೆ ಮಾಡ್ತಾ ಇದ್ದೀವಪ್ಪ ಅಂತಂದ್ರ ಅದು ನಮ್ದು ಒಂದು ಪುಣ್ಯ ಅಂತಕ್ಕಂಥ ಮಾತನ್ನ ನಾವ್ ಯಾರು ಮರಿಬಾರದು. ಅಂತ ಮಹಾಪೂಜ್ಯರ ಒಂದು ಮಾರ್ಗದರ್ಶನದೊಳಗ ಅವ್ರು ಹಾಕಿಕೊಟ್ಟಿರ್ತಕ್ಕಂಥ ಬದುಕನ್ನು, ಅವರ ಮಾರ್ಗ ತೋರಿಸಿರ್ತಕ್ಕಂಥ ಹಾದಿಯನ್ನ ಹಿಡಿದುಕೊಂಡು ಹೋದಿವಪ್ಪ ಅಂತಂದ್ರ ನಮ್ಮ ಜೀವನವೂ ಸಹಿತ ಅಂತ ಮಹಾನ್ ತಪ್ಪಗಳವರ ಮಾರ್ಗದರ್ಶನದೊಳಗೆ ನೆರವೇರ್ಲಿಕ್ಕೆ ಸಾಧ್ಯ ಆಗ್ತೈತಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ, ಬಹುಶಃ ಇಷ್ಟೆಲ್ಲ ಪ್ರೀತಿಯಿಂದ.